ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಸರ್ ಇದು ಜೆ ರೋಡ್ ಗಾಡಿ ಕಳಿಸ್ಕೊಡಿದ್ರೆ ಟ್ರ್ಯಾಕ್ಟರ್ ಹೇಳ್ರ ಬಡಲಿಷ್ಟು ಗಾಡಿಯು ಗಾಡಿ ಬಡಲಿಷ್ಟು ನೋಡ್ರಿ ಓಣರ್ ಎಷ್ಟು ಗಾಡಿಯು ಗಾಡಿ ಓನರ್ ಎಷ್ಟ್ರೆ ಫಸ್ಟ್ ಫಸ್ಟ್ ಪಾರ್ಟ್ ಡಾಕ್ಯುಮೆಂಟ್ಸ್ ರೆಡಿ ಇದೆಯಾ ರೆಡಿ ಆ ಎಲ್ಲ ರೆಡಿ ಇದೆ ಇನ್ಶೂರೆನ್ಸ್ ಸಂಖ್ಯೆ ಬಗ್ಗೆ ನಿಮ್ಮ ಸ್ನೇಹಿತರಲ್ಲ ಮಾಡ್ಕೊಂಡು ಹೋಗಬೇಕು ಗಾಡಿ ರೆಡಿ ಗೆಸ್ಟ್ ಆಗಿದೆ ಆ ಗಾಡಿ ರೆಡಿ ಗೆಸ್ಟ್ ಆಗಿದೆ ಏನು ರೆಡಿ ರೀಡಿಂಗ್ ಆ ರೀಡಿಂಗ್ 3 ವರ್ಷ ಆಗಿದೆ ಟೈರ್ ಚೆನ್ನಾಗಿ ಇದೆ ಗಾಡಿದು ಆ ಟೈರ್ ಕಡಿಸ ಚೆನ್ನಾಗಿ ಇದೆ ಟೈರ್ ಕಡಿಮೆ ಇದೆ ಬಟನ್ಸ್ ಅವಾಗ ಹಾಕಿದಿನಲ್ಲ ಟೈರ್ ಅಷ್ಟೇ ಇರೋದು ಎಷ್ಟು ಎಚ್ಪಿ ಗಾಡಿದು

ಫಸ್ಟ್ ಪಾರ್ಟಿ ಏನು ಲೋನ್ ಏನಿಲ್ಲ ಲೊಕೇಶನ್ ಗಡಿ ಇರೋದು ಲೊಕೇಶನ್ ದಾವಣಗೆರೆಯಲ್ಲಿ ದಾವಣಗೆರೆ ಹಾಂ ಎಷ್ಟು ಹೇಳ್ರಿ ಗಡಿ ರೇಟು ಫೈನಲ್ ಸರ್ ರೇಟ್ ಏನು ಮತ್ತೆ ನಾನು ಬಂದ ಬಿಡಂಗಿಲ್ಲ ಏನಿಲ್ಲ ಮೂರು ಅರವತ್ತು ಫೈನಲ್ ಇನ್ಶೂರೆನ್ಸ್ ಹಾಕಬೇಕು ನಿಮ್ಮತ್ರ ಹತ್ರ ತೊಗೊಂಡು ಹೋಗ್ಬೇಕು ಗಾಡಿ ಅದು ಯಾವ ಕಂಡೀಷನ್ ಇದೆ ಅದಕ್ಕೆ ತೊಗೊಂಡು ನೋಡ್ಕೊಂಡು ಹೋಗ್ಬೇಕು ಗಾಡಿ ಮೂರು ಅರವತ್ತು ಹಾಂ ಮೂರು ಅರವತ್ತು ಎರಡು ಸಾವಿರದ ಎಷ್ಟು ಗಾಡಿ ಹಾಂ ಎರಡು ಸಾವಿರದ ಎಷ್ಟು ಬಡಲು ಹದಿನೇಳು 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 ಓಡಾರ ಮಗೆಸಾ ಓಡಾರ ಇಷ್ಟ ಇದ್ರಿ ಗಾಡಿ ಫಸ್ಟ್ನೇ ಪಾರ್ಟಿ ಸಾಕಿ ಬಿಟ್ ಸರ್ ರೆಡಿಗಿದೆ ಹೌದು ಕೊಡ್ತೀರಾ ಆ ಓಕೆ ಮಾಡಿ ಇಲ್ಲ ಅದು ಮತ್ತೆ ಮಾಡಂಗಿಲ್ಲ ಫೈನಲ್ ರೇಟ್ ಅದು ಓಕೆ ಯು ಓಕೆ